ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriAppನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಬೆಳವಣಿಗೆಯ ಹಂತಗಳ ಉದ್ದಕ್ಕೂ ಹತ್ತಿ ಬೆಳೆಯು ವಿವಿಧ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತದೆ. ಅದು ಕೀಟಗಳ ಸಮಸ್ಯೆ ಆಗಿರಬಹುದು ಅಥವಾ ರೋಗದ ಸಮಸ್ಯೆ ಆಗಿರಬಹುದು. ಇದರ ಜೊತೆ ಇದು ಪೋಷಕಾಂಶಗಳ ಕೊರತೆಯನ್ನೂ ಅನುಭವಿಸುತ್ತದೆ. ಈ ಪೋಷಕಾಂಶಗಳ ಕೊರತೆ ಆಗದಿದ್ದ ಹಾಗೆ ನೋಡಿಕೊಳ್ಳುವುದು ಉತ್ತಮ, ಏಕೆಂದರೆ ಇದು ಇಪ್ಪತ್ತೈದು ಪರ್ಸೆಂಟ್ ರಷ್ಟು ಉತ್ಪಾದನೆಯನ್ನು ಕಡಿಮೆ ಮಾಡಬಹುದು. ಹತ್ತಿಯಲ್ಲಿನ ಪೋಷಕಾಂಶಗಳ ಕೊರತೆ ಎಂದರೇನು, ಇದರ ಲಕ್ಷಣಗಳೇನು ಮತ್ತು ನಾವು ಈ ಕೊರತೆಯನ್ನು ಹೇಗೆ ನಿವಾರಿಸಬಹುದು? ಎಲೆಯ ಅಂಚಿನ ಕೆಂಪಾಗುವಿಕೆ, ತಡವಾದ ಹೂ ಬಿಡುವಿಕೆ ಮತ್ತು ಕಡಿಮೆ ಕಾಯಿ ಧಾರಣ ಶಕ್ತಿಯನ್ನು ನೀವು ಗಮನಿಸಿದರೆ ಇದು ಪೋಷಕಾಂಶಗಳ ಕೊರತೆಯಿಂದ ಆಗಿರಬಹುದು. ಹಾಗಾದರೆ ಈ ಲಕ್ಷಣಗಳ ಆಧಾರದ ಮೇಲೆ ಕೊರತೆಯಾಗಿರುವ ಪೋಷಕಾಂಶವನ್ನು ಗುರುತಿಸುವುದು ಹೇಗೆ? ಹತ್ತಿಯ ಹಳೆಯ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿರುವುದು, ಎಲೆಯ ಅಂಚು ಕೆಂಪು ಬಣ್ಣಕ್ಕೆ ತಿರುಗಿರುವುದು ಮತ್ತೆ ಎಲೆಗಳು ಹಳದಿ ಮತ್ತು ಹಸಿರು ಬಣ್ಣಕ್ಕೆ ತಿರುಗಿ ಕುಂಠಿತ ಬೆಳವಣಿಗೆಯನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಖಂಡಿತವಾಗಿಯೂ ಸಾರಜನಕದ ಕೊರತೆಯಿಂದ ಆಗಿರಬಹುದು. ಸಾರಜನಕ ಹತ್ತಿ ಬೆಳೆಗೆ ತುಂಬಾ ಮುಖ್ಯ, ಏಕೆಂದರೆ ಇದು ನೇರವಾಗಿ ಬೆಳವಣಿಗೆ ಮತ್ತು ಇಳುವರಿ ಮೇಲೆ ಪರಿಣಾಮ ಬೀರುತ್ತದೆ. ಈ ಕೊರತೆಯು ಕಡಿಮೆ ಕಾಯಿ ಧಾರಣ ಶಕ್ತಿ ಮತ್ತು ಸಸ್ಯಗಳ ಅಪಕ್ವ ಬೆಳವಣಿಗೆಗೆ ಕಾರಣವಾಗುತ್ತದೆ. ಹಾಗಾದರೆ ಈ ಹತ್ತಿ ಗಿಡದಲ್ಲಿ ಸಾರಜನಕದ ಕೊರತೆಗೆ ಕಾರಣವಾದ್ರೂ ಏನು? ಮರಳು ಮತ್ತೆ ಚೆನ್ನಾಗಿ ನೀರು ಬಸಿಯುವ ಮಣ್ಣಿನಲ್ಲಿ ಸಾರಜನಕ ಕೊರತೆ ಹೆಚ್ಚಾಗಿರುತ್ತದೆ, ಏಕೆಂದರೆ ಇದರಲ್ಲಿ ನ್ಯೂಟ್ರಿಯೆಂಟ್ ಲೀಚಿಂಗ್ ಜಾಸ್ತಿ. ಅತಿಯಾದ ನೀರಾವರಿ ಮತ್ತು ಹೆಚ್ಚು ಮಳೆ ಹತ್ತಿ ಬೆಳೆಗೆ ಒಳ್ಳೆಯದಲ್ಲ, ಏಕೆಂದರೆ ಹೆಚ್ಚು ನೀರು ಕೊಡುವುದರಿಂದ ಇದು ಸಾರಜನಕದ ಕೊರತೆಗೆ ಕಾರಣವಾಗಬಹುದು. ಹತ್ತಿಯಲ್ಲಿ ರಂಜಕದ ಕೊರತೆ. ನಿಮ್ಮ ಹತ್ತಿ ಗಿಡದಲ್ಲಿ ಚಿಕ್ಕದಾದ ಗಾಢ ಹಸಿರು ಬಣ್ಣದ ಎಲೆಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಖಂಡಿತವಾಗಿಯೂ ಇದು ರಂಜಕದ ಕೊರತೆಯಿಂದ ಆಗಿರಬಹುದು. ಮತ್ತು ಇತರ ಲಕ್ಷಣಗಳೆಂದರೆ ಸಸ್ಯಗಳ ಕುಂಠಿತ ಬೆಳವಣಿಗೆ, ನೇರಳೆ ಬಣ್ಣಕ್ಕೆ ತಿರುಗಿರುವ ಎಲೆಗಳು, ಕಡಿಮೆ ಕಾಯಿ ಧಾರಣಾ ಶಕ್ತಿ ಮತ್ತು ತಡವಾಗಿ ಹೂ ಬಿಡುವಿಕೆ. ಹಾಗಾದರೆ ಹತ್ತಿಯಲ್ಲಿ ರಂಜಕದ ಕೊರತೆ ಹೇಗೆ ಉಂಟಾಗುತ್ತದೆ? ಮಣ್ಣಿನಲ್ಲಿ ಸಾವಯವ ಅಂಶ ಕಡಿಮೆ ಇದ್ದರೆ ಅಥವಾ ಕಬ್ಬಿಣ ಭರಿತ ಮಣ್ಣಿದ್ದರೆ ಈ ಸಮಸ್ಯೆ ಉಂಟಾಗಬಹುದು. ಹೂ ಬಿಡುವ ಮೊದಲು ಕೊರತೆ ಕಾಣಿಸಿಕೊಂಡಲ್ಲಿ ಇದು ಮುಖ್ಯವಾಗಿ ಹಳೆಯ ಎಲೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ವೇನ್ಸ್ಗಳ ನಡುವೆ ತಿಳಿ ಹಸಿರು ಬಣ್ಣದ ಮಚ್ಚೆಯನ್ನು ನೀವು ನೋಡಬಹುದು ಮತ್ತು ತೀವ್ರವಾದ ಹಂತಗಳಲ್ಲಿ ಎಲೆಯ ಅಂಚು ಸುಟ್ಟಂತೆ ಕಾಣುತ್ತದೆ. ಕಾಯಿ ಬಿಡುವ ಹಂತದಲ್ಲಿ ಪೋಷಕಾಂಶಗಳ ಅಗತ್ಯತೆ ಜಾಸ್ತಿ ಆಗಿರುತ್ತದೆ. ಈ ಸಮಯದಲ್ಲಿ ಪೋಷಕಾಂಶಗಳ ಅಗತ್ಯತೆಯನ್ನು ಪೂರೈಸದಿದ್ದರೆ ಇದು ರಂಜಕದ ಕೊರತೆಗೆ ಕಾರಣವಾಗಬಹುದು. ಕೊರತೆ ಋತುವಿನ ಕೊನೆಯಲ್ಲಿ ಕಂಡುಬಂದರೆ ಇದು ಕಿರಿಯ ಎಲೆ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದಾಗಿ ಎಲೆಗಳು ಉದುರುತ್ತವೆ ಮತ್ತು ಕಾಯಿಗಳು ಅಭಿವೃದ್ಧಿ ಹೊಂದುವುದಿಲ್ಲ ಮತ್ತು ಇದರಿಂದಾಗಿ ಹತ್ತಿಯ ಗುಣಮಟ್ಟ ಕಡಿಮೆ ಆಗುತ್ತದೆ ಮತ್ತು ಕಡಿಮೆ ಇಳುವರಿ. ಹಾಗಾದರೆ ಪೊಟ್ಯಾಷಿಯಂ ಕೊರತೆಗೆ ಕಾರಣವಾದರೂ ಏನು? ಮಣ್ಣಿನ ತೇವಾಂಶ ಕಡಿಮೆ ಇದ್ದರೆ ಮತ್ತು ಅಭಿವೃದ್ಧಿ ಹೊಂದದ ಬೇರುಗಳಿದ್ದರೆ ಇದು ಪೊಟ್ಯಾಷಿಯಂ ಕೊರತೆಗೆ ಕಾರಣವಾಗುತ್ತದೆ.
ಹಾಗಾದರೆ ನಾವು ಈ ಕೊರತೆಗಳನ್ನು ಹೇಗೆ ನಿವಾರಿಸಬಹುದು? ಕ್ರಿಯಾಜನ್ ಬಯೋ ಎನ್ಪಿಕೆ ಪೋಷಕಾಂಶದ ಕೊರತೆಯಿಂದ ಸಸ್ಯಗಳನ್ನು ರಕ್ಷಿಸುತ್ತದೆ. ಕ್ರಿಯಾಜನ್ ಬಯೋ ಎನ್ಪಿಕೆ ಕಿಟ್ ಅಲ್ಲಿ nitrogen fixing bacteria, phosphorus solubilising bacteria ಮತ್ತು ಪೊಟ್ಯಾಸಿಯಂ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇರುತ್ತದೆ. ಇದನ್ನು ಬಳಸುವುದರಿಂದ ಹತ್ತಿಯ ಬೆಳವಣಿಗೆ ಹಂತದಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ಲಭ್ಯವಾಗುವಂತೆ ಮಾಡುತ್ತದೆ ಮತ್ತು ಇದರಿಂದಾಗಿ ಪೋಷಕಾಂಶಗಳ ಕೊರತೆ ನಿವಾರಿಸುತ್ತದೆ. ಈಗ ನೀವು ನಿಮ್ಮ ಹತ್ತಿ ಬೆಳೆಗೆ ಕ್ರಿಯಾಜನ್ ಬಯೋ ಎನ್ಪಿಕೆ ಕಿಟ್ ಅನ್ನು ಬಳಸಬಹುದು. ಇಂದೇ AgriApp ಅನ್ನು Download ಮಾಡಿ ಕ್ರಿಯಾಜನ್ ಬಯೋ ಎನ್ಪಿಕೆ ಕಿಟ್ ಅನ್ನು ಆರ್ಡರ್ ಮಾಡಿಕೊಳ್ಳಿ.